ಭಕ್ತಿಲೆ ದುಡಿಯೋ ಭವದಾಗ ಬಂದು ಭಕ್ತಿಲೆ ದುಡಿಯೋ ಆಗ ಬ್ಯಾಡನೆ ಪ್ಯಾದ ಸಿದ್ಧರ ಜೋಡಿ ಹಾಕ ಬ್ಯಾಡೋ ಜಿದ್ದ ಜಿದ್ದ ಹಾಕಿದವರು ಹೋಗಿಲ್ಲ ಯಾರು ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ,
ಆಗ ಬ್ಯಾಡನೆ ಪ್ಯಾದ.
ಸಿದ್ಧರ ಜೋಡಿ ಹಾಕಬ್ಯಾಡೋ ಜಿದ್ದ, ಆ ಜಿದ್ದ. ಹಾಕಿದವರು ಹೋಗಿಲ್ಲ
ಯಾರು ಗೆದ್ದ.
ಕೊಲ್ಲಿಯ ಪಾಕಿ ಸೋಮನಾಥ ಲಿಂಗದಾಗ ಹುಟ್ಟ್ಯಾನ ರೇವಣ ಸಿದ್ಧ. ಜಗ ಸಂಚಾರ ಮಾಡುತ್ತ ಕೊಲ್ಲ ಪೂರ ಊರಿಗೆ ಬಂದ. ಕೊಲ್ಲಿಯ ಪಾಕಿ ಸೋಮನಾಥ ಲಿಂಗದಾಗ ಹುಟ್ಟ್ಯಾನ ರೇವಣ ಸಿದ್ಧ. ಜಗ ಸಂಚಾರ ಮಾಡುತ್ತ ಕೊಲ್ಲ ಪೂರ ಊರಿಗೆ ಬಂದ. ಮಾಯೆಯ ಹಂಪ ಅವ ಹರದ, ಮಾಯ ಸೋತಾಳ ಗುರುವಿನ ಮುಂದ.
ಮಾಯೆಯ ಹಂಪ ಅವ ಹರದ, ಮಾಯಿ ಸೋತಾಳ ಗುರುವಿನ ಮುಂದ.
ಮಾಯೆಯ ಹಂಪ ಅವ ಹರದ, ಮಾಯ ಸೋತಾಳ ಗುರುವಿನ ಮುಂದ. ಶರಣರ ಜೋಡಿ ಹಾಕಬ್ಯಾಡೋ ಜಿದ್ದ ಜಿದ್ದ. ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ,
ಆಗ ಬ್ಯಾಡನೆ ಪ್ಯಾದ.
ಸಿದ್ಧರ ಜೋಡಿ ಹಾಕಬ್ಯಾಡೋ ಜೆದ್ದ ಜಿದ್ದ, ಹಾಕಿದವರು ಹೋಗಿಲ್ಲ ಗೆದ್ದ.
ಲವರು ಹೋಗಿಲ್ಲ ಯಾರು ಗೆದ್ದ.
ಆ
ಮಳ್ಳಿ ಮಟ್ಟುರ ಕಣಿಮ್ಯಾಗ ಕ್ವಾಣೆ ಸೂರ ದೈತ ಮೆರೆತಿದ್ದ. ಸುತ್ತಮುತ್ತಲಿನ ಜನರಿಗೆ ಬಹಳ ಬ್ಯಾಸರ ಆಗಿದ್ದ. ಮಳ್ಳಿ ಮಂಟುರ ಕಣಿಮ್ಯಾಗ ಕ್ವಾಣೆ ಸೂರ ದೈತ ಮೆರೆತಿದ್ದ. ಸುತ್ತಮುತ್ತಲಿನ ಜನರಿಗೆ ಬಹಳ ಬ್ಯಾಸರ ಆಗಿದ್ದ. ಬೀರಣ್ಣ ಮಾಡ್ಯಾನು ಸೋದ, ದೈತಂದು ಎಳಶನು ಮದ.
ಬೀರಣ್ಣ ಮಾಡ್ಯನೋ ಶೋಧ, ದೈತಂದು ಎಳಶನೋ ಮದ.
ಬೀರಣ್ಣ ಮಾಡ್ಯಾನು ಸೋದ, ದಯತಂದು ಎಳಶನು ಮದ. ದರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ ಹೊರನಾಡ ದೇಶ ತಾಯಿ ಕರುಣಿ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ, ಆಗ ಬ್ಯಾಡನೆ
ಆಹಾ
ಸಿದ್ಧರ ಜೋಡಿ
ಹಾಕಬ್ಯಾಡೋ ಜೆದ್ದ ಜಿದ್ದ, ಹಾಕಿದವರು ಹೋಗಿಲ್ಲ.
ಹಾಕಿದವರು ಗೆದ್ದ.
ಹೂಕಾಯ ಶೀತಳ ತರಲಾಕ ಮಾಳಪ್ಪ ಪಾಂಡವರ ಕ್ವಾಟಿಗೆ ಹೋದ. ಭೀಮಾಶೇನ ಮಾಳಪ್ಪಗ ಹೊಡಿಲಾಕ ಆಗಿ ನಿಂತನ ಸಿದ್ಧ. ಹುಕ್ಕಾಯ ಶೀತಾಳ ತರಲಾಕ ಮಾಳಪ್ಪ ಪಾಂಡವರ ಕ್ವಾಟಿಗೆ ಹೋದ. ಭೀಮಾಶೇನ ಮಾಳಪ್ಪಗ ಹೊಡಿಲಾಕ ಆಗಿ ನಿಂತನ ಸಿದ್ಧ. ಅಂತರ್ಲೆ ನಿಂತದ ಗದ, ಭೀಮ ಹಿಡ್ದಾನ ಮಾಳಪ್ಪನ ಪಾದ.
ಅಂತರಲೆ ನಿಂತದೋ ಗದ, ಭೀಮ ಹಿಡ್ದಾನ ಮಾಳಪ್ಪನ ಪಾದ.
ಅಂತರ್ಲೆ ನಿಂತದ ಗದ, ಭೀಮ ಹಿಡದಾನ ಮಾಳಪ್ಪನ ಪಾದ. ಸಿದ್ಧರ ಜೋಡಿ ಹಾಕಬ್ಯಾಡು ಜಿದ್ದ ಜಿದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ, ಆಗ ಬ್ಯಾಡನೆ
ಸಿದ್ಧರ ಜೋಡಿ ಹಾಕಬ್ಯಾಡೋ ಜಿದ್ದ.
ಹಾಕಬ್ಯಾಡೋ ಜೇತ ಜೆದ್ದ, ಹಾಕಿದವರು ಹೋಗಿಲ್ಲ ಗೆದ್ದ.
ಯಾರು
ಕ್ವಾಣೂರ ಸಿದ್ಧನ ಭಕ್ತಿ ಮಾಡತ್ತಿದ್ದ ಕೇಳರಿ ಬುಳ್ಳಣ ಸಿದ್ಧ. ಸಂಚಾರ ಮಾಡುತ್ತ ನಾಡ ನೋಡುತ್ತ ಸಿಂದಿಗೆ ನಾಡಿಗೆ ಬಂದ. ಕ್ವಾಣೂರ ಸಿದ್ಧನ ಭಕ್ತಿ ಮಾಡತ್ತಿದ್ದ ಕೇಳರಿ ಬುಳ್ಳಣ ಸಿದ್ಧ. ಸಂಚಾರ ಮಾಡುತ್ತ ನಾಡ ನೋಡುತ್ತ ಸಿಂದಿಗೆ ನಾಡಿಗೆ ಬಂದ. ಏಕದಂಡಿ ಪದ್ಮಣ ಸೊಕ್ಕ ಮುರದ ಬಿಜ್ಜರಿಗೂರಾಗ ಬಂದ ನೆನದ. ಏಕದಂಡಿ ಪದ್ಮಣ ಸೊಕ್ಕ ಮುರದ ಬಿಜ್ಜರಿಗೂರಾಗ ಬಂದ ನೆನದ. ದರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ ದರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ, ಆಗ ಬ್ಯಾಡನೆ
ಏ ಹೇ
ಸಿದ್ಧರ ಜೋಡಿ ಹಾಕಬ್ಯಾಡೋ ಜೇತ ಚಿತ್ತ, ಹಾಕಿದವರು ಹೋಗಿಲ್ಲ ಗೆದ್ದ.
ಯಾರು
ಸರ್ವ ಸಾಹಿತ್ಯ ತಗೊಂಡು ಅಮ್ಮೋಗಿ ಮುಮ್ಮೆಟಕ ಬಂದ ಎಳದ. ಮುದುಕನ ವೇಷ ತೊಟ್ಟು ನಡಹಟ್ಟಿ ಗೌಡಾಗ ಹೋಗಿ ಹೆಣ್ಣ ಕೇಳಿದ್ದ. ಸರ್ವ ಸಾಹಿತ್ಯ ತಗೊಂಡು ಅಮ್ಮೋಗಿ ಮುಮ್ಮೆಟಕ ಬಂದ ಎಳದ. ಮುದುಕನ ವೇಷ ತೊಟ್ಟು ನಡಹಟ್ಟಿ ಗೌಡಾಗ ಹೋಗಿ ಹೆಣ್ಣ ಕೇಳಿದ್ದ. ಗೌಡ ಸಿದ್ಧನ ಎದಿ ಮ್ಯಾಗ ಒದ್ದ, ಗುಡ್ಡಕ್ಕ ಬಂದು ಪದ ಹಿಡದ.
ಗೌಡ ಸಿದ್ಧನ ಎದಿ ಮ್ಯಾಗ ಒದ್ದ, ಗುಡ್ಡಾಕ ಬಂದ ಪದ ಹಿಡದ.
ಶರಣರ ಜೋಡಿ ಹಾಕಬ್ಯಾಡೋ ಜೆದ್ದ ಜಿದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ, ಆಗ ಬ್ಯಾಡನೆ
ಏ ಏ ಏ ಏ.
ಸಿದ್ಧರ ಜೋಡಿ ಹಾಕಬ್ಯಾಡು ಜೇತ ಜೆತ್ತ, ಹಾಕಿದವರು ಹೋಗಿಲ್ಲ ಯಾರು ಗೆದ್ದ.
ದೇಶದೊಳಗ ಕರಜಿಗೆ ಊರ ಹಾಡಿಕೆಯಾಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಭರಮ ದೇವರ ನೆನದ. ದೇಶದೊಳಗ ಕರಜಿಗೆ ಊರ ಹಾಡಿಕೆಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಬೀರ ದೇವರ ನೆನದ. ಕಂದ ಬೋರಮನ ಕವಿ ಬಾಳ ಸುದ್ದ, ಭರಮ ದೇವರದೈತಿ ಆಶೀರ್ವಾದ. ಕಂದ ಬೋರಮನ ಕವಿ ಬಾಳ ಸುದ್ದ, ಭರಮ ದೇವರದೈತಿ ಆಶೀರ್ವಾದ. ಸಿದ್ಧರ ಜೋಡಿ ಹಾಕಬ್ಯಾಡು ಜೆದ್ದ ಜೆದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು
ಭಕ್ತಿಲ ದುಡಿಯೋ
ಆಗ ಬ್ಯಾಡನೆ
ಹೇ ಹೇ.
ಸಿದ್ಧರ ಜೋಡಿ ಹಾಕಬ್ಯಾಡು ಜೆದ್ದ ಜೆದ್ದ, ಹಾಕಿದವರು ಹೋಗಿಲ್ಲ ಗೆದ್ದ.
ಯಾರು
ದೇಶದೊಳಗ ಮೀರಪುರ ಹಟ್ಟಿ ನಾಡಿಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಲಕ್ಷ್ಮೀ ದೇವಿ ನೆನದ. ದೇಶದೊಳಗ ಏನು ಏನು ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಾಯ್ತ್ರಿ? ಏನ್ ಹೇಳ್ಯಾರ ಇವ ಮಾತಾ?
ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ,
ಕನ್ನಡಿ ಆತಕ್ಕ,
ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣಿದ್ದ ಮನೆಯ ಶಿರಿ ನೋಡ ನನ್ನ ತಂಗಿ, ಅಣ್ಣಿದ್ದ ಮನೆಯ ಕಳಿ ನೋಡ ಅಂತ ಹೇಳ್ತಾರ ಅವ್ರು.
ಹೌದ್. ಇದೇ ಮಾತು ಯಾಕೆ ಹೇಳ್ತಾರೆ?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳೋದು ಈ ಮಾತಾ?
ಆ ಎಲ್ಲಾ ಊರಾಗೂ ಕಾರ್ಯಕ್ರಮ ಮಾಡೀವಿ ಕರೆ ಅಲ್ಲಿ ಜನ ಹೆಂಗ ಕೂಡ್ತಿತ್ತು?
ಏ ಮಾಡಿದೇವ್ರಲ್ಲ, ಹೆಂಗ್ ಕೂಡ್ತಿರಿವ ಅಲ್ಲಿ?
ಆ ಅವನ ಬಳಗ ಬಾಳ ಅಂದ್ರ ಒಂದ 10-15 ಮಂದಿ ಕೂಡ್ತಿದ್ರು, ಅಪ್ಪನ ಬಳಗ ಹೆಚ್ಚು ಕೂಡ್ತಿದ್ರು.
ಅದು ಚಿಮಣಿ ಹಚ್ಚಿ ಹುಡುಕಾಡಿದ್ರೆ ಸಿಗ್ತಿರು.
ಕರೆ ಇವತ್ತಿನ ದಿವಸ ಮೀರಾಪುರ ಹಟ್ಟಿ ಗ್ರಾಮದೊಳಗ ನಮ್ಮ ಅಪ್ಪನ ಬಳಗ ಇದಕ್ಕಿಂತ ನಮ್ಮ ಅವನ ಬಳಗನೆ ಬಹಳ ಹೆಚ್ಚಿಗೆ ಕಾಣಿಸ್ಲಕತ್ತಾರ.
ಏನ್ರಿ ಇಲ್ಲಿ? ಯಾಕ ಭಾಳ ಮಂದಿ ಯಾಕೆ ಕೂಡ್ಯಾರ ಇವತ್ತ?
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ
ರಾತ್ರಿ ಬಾರದ ಧಾರಾವಾಹಿ ಹತ್ತದಂಗ ಕಾಣಿಸಲ್ಲ ಇವತ್ತ.
ಹೇ ಹಂಗೇನಲ್ಲ, ಇವತ್ತಿನ ದಿವಸ ನನ್ನ ದೈವ ಹೆಂಗ ಕೂಡೈತಿಪ್ಪ ಅಂತಂದ್ರ ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯದ ತಮ್ಮ.
ಹಾ, ಹೆಂಗ್ರಿ ಇವ ದೈವ? ಹೌದೌದ್ರಲ್ಲೇ.
ಆ ಒಂದೊಂದು ಊರಾಗ ಹಾಡ್ಕಿಗಳ ಕೂಡಿಸ್ತಾರ ಹೆಂಗ?
ಹೆಂಗ್ ಕೂಡಿಸ್ತಾರ ಇವ ಹಾಡ್ಕಿ?
ಆ ಎರಡು ಮಾಳಿಂಗರೇನಿ ಮ್ಯಾಳ ಕೂಡಿಸ್ತಾರ, ಎರಡು ಗಣಮಕ್ಕಳ ಮ್ಯಾಲ ಕೂಡಿಸ್ತಾರ.
ಹೌದ್. ಹೌದೌದಲ್ಲ.
ಆದ್ರೆ ಇವತ್ತಿನ ದಿವಸ ಹಂಗ ಮಾಡಿಲ್ಲ.
ಏನ್ ಮಾಡ್ಯಾರ ಇಲ್ಲಿ?
ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ತಂದು ಕುಡ್ಸ್ಯಾರ, ಒಂದು ಮಾಳಿಂಗೇಶ್ವರ ಕಲಾಗಾಯನ ಸಂಘ ತಂದು ಕುಡ್ಸ್ಯಾರ.
ಹೌದೌದು.
ಎರಡು ಹೆಣ್ಣು ಮಕ್ಕಳ ಮೇಳಗಳ ತಂದು ಕುಡ್ಸ್ಯಾರ, ಗಡಿ ಗಡಿ ಮೇಳಗಳ ತಂದು ಕುಡ್ಸ್ಯಾರ ಅವ್ರು.
ಹೌದೌದ್ರಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಹೌದ್.
ಆ ಇವತ್ತಿನ ದಿವಸ ನನ್ನ ತಾಯಿ ಬಳಗ ಉತ್ತಮ ರೀತಿಯಾಗಿ ಕುಂತಾರ.
ಏ ಕೂಡ್ಯಾರಲ್ರಿ.
ತಾಯಿ ಬಳಗದ ಮ್ಯಾಗ ಒಂದು ಎರಡು ಚುಟಿಗೆ ಜಾನಪದಗಳ ಹಾಡೋದ.
ಹಾಡಿವ ಹಾಡ್ಲಾ.
ಹೆಂಗ ಹಾಡೋದದ?
ಹೆಂಗ್ರಿ ಅದು?
18 ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗಿರ್ತಾರ.
ಅಲ್ಲಿ ಇರ್ತಾರಲ್ವ.
18 ವರ್ಷ ಆದ ಬಳಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವರ ಮನಿ ವರ್ಣನೆ ಮಾಡಿ ತನ್ನ ತಾಯಿ ತಂದೆ ನೆನಪಾಗಿ ಆ ತನ್ನ ತವರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಏನ್ರಿ ಅಲ್ಲಿ? ಏನಂತೇಳಿ
ಏನಂತೇಳಿ?
ಏನವ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ಥರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ಥರದಲ್ಲೇ, ಕನಸ ಬಿದ್ದಿತ್ತೋ ಕನಸ ಬಿದ್ದಿತ್ತೋ ಮತ್ತೆ ಮತ್ತೆ ಒಂದೇ, ಕನಸ ಬಿದ್ದಿತ್ತೋ ಮತ್ತೆ ಮತ್ತೆ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ಅಣ್ಣನ ಮಡದಿ ಬಲು ಕೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ, ಅಣ್ಣನ ಹೆಂಡತಿ ಬಲು ಕೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ, ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಭೀಮಾ ಹೊಳೆಯಾಗೋದೆ, ಅಣ್ಣನ ಮಾತಾಡಲು ಕೃಷ್ಣ ಹೊಳೆಯಾಗೋದೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ ತನ್ನ ಗಂಡನ ಮನಿ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ, ಗಂಡನ ಮನೆಯೊಳಗ ಉಪ್ಪ ರೊಟ್ಟಿ ತಿಂತಿದ್ರು ಸಹಿತ ತವ್ರ ಮನೆಯ ಹಾಲು ಉಕ್ಕದಂಗ ಉಕ್ಕಲಿ ಅಂತೇಳಿ ಹರಿಸ್ತಿರ್ತಾಳೆ.
ಏನಂತ? ಹೌದು.
ಏನಂತೇಳಿ?
ಏನಂತವ?
ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನೆಗೆ, ದೇಶದೊಳಗೆ ವಾಸು ದೇವ ಸಿರಿ ಸಂಪದ ಕೊಡೋ ತವರ ಮನೆಗೆ.
ಸಿರಿ ಸಂಪತ ಕೊಡೋ ತವರ ಮನಿಗೆ, ಸಿರಿ ಸಂಪತ ಕೊಡೋ ತವರ ಮನಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ಅಜ್ಜನ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ಮಾತಿನಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ. ತಾಯಿ ಇದ್ದರ ಸಂಪತ ಹೆಣ್ಣಿಗೆ, ತಾಯಿ ಇದ್ದರ ಶಿರಿಯು ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ. ತಮ್ಮ ಈ ಹಾಡ ಕೇಳಿ ತವ್ರನೇ ನೆನಪಾಗಿ ಅಲ್ಲಿ ಒಂದು 4 ಮಂದಿ ನಮ್ಮ ತಾಯಂದ್ರ ಹತ್ರ ಇಲ್ಲಿ ಮುಂದೆ ಕೂತ ಅಜ್ಜಿ ಅವರು.
ಹತ್ರನ್ರಿ?
ಯಾಕಪ್ಪ ಅಂತಂದ್ರೆ ಈ ಹಾಡು ಯಾರಿಗೆ ಅರ್ಥ ಆಗ್ತದ?
ಹತ್ತದ ನಿಮ್ಗೆ ಹೆಂಗೆ ಗೊತ್ತೈತ್ರಿ?
ಏ ಅಲ್ಲಿ ನೋಡಲ್ಲ, ಹಾಯ್
ಕಣ್ಣಿಗೆ ನೀರು ಹಚ್ಕೊಂಡ್ರ ನೋಡ್ರಿ.
ಹಾ, ಯಾಕೆ ಹಂಗೆ ನನ್ ಬೇಡ.
ಏನು
ಈ ಹಾಡು ಯಾರಿಗೆ ಅರ್ಥ ಆಗ್ತದಪ್ಪ ಅಂತಂದ್ರ ಆ ತಾಯಿ ತಂದೆನ ಕಳ್ಕೊಂಡು ಆ ಅಣ್ಣನ ಮನೆಗೆ ಎರವಾಗಿ ಅಣ್ಣ ಏನಪ್ಪಾ ಅಂತಂದ್ರ ತವ್ರ ಮನೆಗೆ ಹೋದ ಕೂಡ್ಲೆ ಆ ಏನ ಹೆಂಡತಿ ಬೆನ್ನ ಹತ್ತಿ ತಂಗಿ ನನ್ನ ಹೊರಗೆ ಹಾಕ್ತಾನ, ಅವಮಾನ ಮಾಡ್ತಾನ ನೋಡು.
ಯಾರಿಗೆ ಅರ್ಥ ಆಗ್ತದವ? ಹೌದು ಹೌದು, ಹಾ
ತಾಯಿ ತಂದೆದಿಂದ ಯಾರು ದೂರ ಆಗಿರ್ತಾರ ನೋಡು, ಅವ್ರಿಗೆ ಈ ಹಾಡು ಹೋಗಿ ಮುಟ್ತದ, ಅವ್ರಿಗೆ ಅರ್ಥ ಆಗ್ತದ ತಮ್ಮ.
ಹೌದು, ಅವ್ರಿಗೆ ಅರ್ಥ ಆಗ್ತದ. ಹೌದು, ಹಾ ಹೋಲಿ.
ಅದಕ್ಕೆ ಇರ್ಲಿ. ಇನ್ನೊಂದು ಕಡೆ ಜಾನಪದ ಕೈಗಳು ಬರೀತಾರ, ಏನೆಲ್ಲ ಮರೆತರುವಣ್ಣ ಹಡೆದವರನು ನೀ ಮರಿಬ್ಯಾಡ, ಏನೆಲ್ಲ ಮರೆತರು ಅಣ್ಣ ಹಡೆದವರನು ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತ ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತ ತಿಳಿದು ನೋಡ.
ಏನಂತೇಳಿ?
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ, ನಿನ್ನ ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ, ನಿನ್ನ ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಹಡೆದವರನ್ನೇ ದೇವರು ಎಂದು, ಹಡೆದವರನ್ನೇ ದೇವರು ಎಂದು ತಿಳಿದರೆ ಬದುಕಲಿ ಸುಖವಿದೆ ನೋಡ.
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಅದಕ್ಕೆ ಇರ್ಲಿ ತಮ್ಮ, ನನ್ನ ತಾಯಿ ಬಳಗದ ನೋಡಿದ್ರೆ ಹಿಂಗೆ ಹಾಡ್ಕೋತ ಹೋಗ್ಬೇಕನ್ನಿಸ್ತದ ಕರೆ.
ಹಾಡ್ಲೆ ಮತ್ತು ಹಾಡ್ಲಾಗೆ ಕರೆಸ್ಯಾರ ಅವರು.
ಆ ಮತ್ತ ಮುಂದಿನ ಸನ್ನಿಗೆ ಹಾಡೋದೈತಿ.
ಹೌದು.
ಈ ಚಾಲಿನ ದಾಟಿ ಯಾವ್ದು ಕೇಳು.
ಹಾ, ಹೋಲಿ.
ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ,
ಆಗ ಬ್ಯಾಡನೆ ಪ್ಯಾದ,
ಸಿದ್ಧರ ಜೋಡಿ ಹಾಕಬ್ಯಾಡೋ ಜೇತ ಜೇತ, ಹಾಕಿದವರು ಹೋಗಿಲ್ಲ
ಜೋಡಿ ಹಾಕಬ್ಯಾಡೋ ಜದ್ದ.
ಯಾರು
ಯಾತ.
ದೇಶದೊಳಗ ಮೀರಪುರ ಹಟ್ಟಿ ನಾಡಿಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಆದಿಶಕ್ತಿ ನೆನದ. ಕಂದ ಬೋರಮನ ಕವಿ ಬಾಳ ಸುದ್ದ, ಪರಮದೇವರದೈತಿ ಆಶೀರ್ವಾದ. ಕಂದ ಬೋರಮನ ಕವಿ ಬಾಳ ಸುದ್ದ, ಪರಮದೇವರದೈತಿ ಆಶೀರ್ವಾದ. ಸಿದ್ಧರ ಜೋಡಿ ಹಾಕಬ್ಯಾಡೋ ಜೆದ್ದ ಜೆದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು.
ಭಕ್ತಿಲೆ ದುಡಿಯೋ, ಆಗ ಬ್ಯಾಡನೆ ಪ್ಯಾದ. ಶರಣರ ಜೋಡಿ.